ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ -38. ದಂಡಾದಮಯತಾಮಸ್ಮಿ ನೀತಿರಸ್ಮಿ ಜಿಗೀಷಿತಾಂ ಮೌನಂ ಚ ಏವಾಸ್ಮಿ ಗುಹ್ಯಾನಾಂ ಜ್ಞಾನಂ ಜ್ಞಾನವತಾಮಹಂ. ಅನುವಾದ: ಶಾಸನ ಅವಿಧೇಯತೆಯನ್ನು ದಮನ ಮಾಡುವ ರೀತಿಗಳಲ್ಲಿ ನಾನು ಶಿಕ್ಷೆ, ಜಯವನ್ನು ಅರಸುವವರಲ್ಲಿ ನಾನು ನೀತಿ, ಗುಹ್ಯ ವಿಷಯಗಳಲ್ಲಿ ನಾನು ಮೌನ, ಜ್ಞಾನಿಗಳ ಜ್ಞಾನ ನಾನು. ಭಾವಾರ್ಥ: ದಮನ ಮಾಡುವ ಸಾಧನಗಳು ಹಲವು. ಇವುಗಳಲ್ಲಿ ದುಷ್ಕರ್ಮಿಗಳನ್ನು ಕತ್ತರಿಸಿ ಹಾಕುವ ಸಾಧನಗಳು ತುಂಬ ಮುಖ್ಯವಾದವು. ದುಷ್ಕರ್ಮಿಗಳನ್ನು ಕತ್ತರಿಸಿ ಶಿಕ್ಷೆ ಮಾಡಿದಾಗ ಶಿಕ್ಷೆಯ ಸಾಧನವು ಕೃಷ್ಣನ ಪ್ರತಿನಿಧಿ. ಯಾವುದಾದರೂ ಕಾರ್ಯಕ್ಷೇತ್ರದಲ್ಲಿ ವಿಜಯವನ್ನು ಸಾಧಿಸಲು ಪ್ರಯತ್ನಿಸಿರುವ ನಡುವೆ ಅತ್ಯಂತ ಜಯಶಾಲಿ ಅಂಶ ನೀತಿ. ಶ್ರವಣ, ಚಿಂತನ ಮತ್ತು ಧ್ಯಾನ ಈ ಗುಹ್ಯ ಚಟುವಟಿಕೆಗಳಲ್ಲಿ ಮೌನವೇ ತುಂಬ ಮುಖ್ಯ. ಏಕೆಂದರೆ ಮೌನದಿಂದ ಮನುಷ್ಯನು ಬಹು ಶೀಘ್ರವಾಗಿ ಮುಂದುವರಿಯಬಲ್ಲ. ಜಡವಸ್ತು ಮತ್ತು ಚೇತನ ಇವುಗಳ ನಡುವೆ, ಭಗವಂತನ ಮೇಲ್ಮಟ್ಟದ ಮತ್ತು ಕೆಳಮಟ್ಟದ ಪ್ರಕೃತಿಗಳ ನಡುವೆ ವ್ಯತ್ಯಾಸವನ್ನು ಕಾಣಬಲ್ಲವನು ಜ್ಞಾನಿ. ಇಂತಹ ಜ್ಞಾನವು ಸ್ವಯಂ ಕೃಷ್ಣನೇ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಕೂಡ 4 ವಿಷಯನ ಭಗವಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ದಂಡ ಅಂದರೆ ಶಿಕ್ಷೆ ಕೂಡ ನಾನು ಅಂತ ಹೇಳ್ತಾ ಇದ್ದಾನೆ. ನೀತಿ ಅಂದರೆ ಜಯಶಾಲಿಗಳು ಅಂದರೆ ನೀತಿಯನ್ನು ಯಾರು ಉಪಯೋಗಿಸ್ತಾರೆ ಅಂದರೆ ನಾನು ನ್ಯಾಯವಾಗಿ ಬದುಕ್ತಾ ಇದ್ದೀನಿ, ಅನ್ಯಾಯ ನಾನು ಮಾಡ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇದ್ದಾರೆ, ಅಥವಾ ನೀತಿಯನ್ನು ಯಾರು ನಂಬ್ಕೊಂಡಿದ್ದಾರೆ, ಆ ನೀತಿಯನ್ನು ಭಗವಂತ ಇಲ್ಲಿ ನಾನು ಅಂತ ಹೇಳ್ತಾ ಇದ್ದಾನೆ. ನಂತರ ಮೌನ.
ಮೌನ ಸಮ್ಮತಿ ಲಕ್ಷಣಂ ಅಂತ ಕೆಲವರು ಗಾದೆ ಮಾತು ಅಂತ ಹೇಳ್ತಾರೆ. ಮೌನವಾಗಿದ್ದರೆ ಅವರು ಒಪ್ಕೊಂಡಿದ್ದಾರೆ. ಅಂದರೆ ಗಂಡು ಹೆಣ್ಣು ನೋಡೋಕೆ ಹೋದಾಗ ಏನು ಮಾತಾಡದೆ ಮೌನವಾಗಿ ತಲೆ ಬಗ್ಗಿಸಿ ಕೆಳಗಡೆ ನೋಡ್ತಾ ಇದ್ದರೆ ಅಥವಾ ನೆಲ ನೋಡ್ತಾ ಇದ್ದಾಗ ಅವರು ಗಂಡಿನ ಕಡೆಯವರು ಏನು ತಿಳ್ಕೊಳ್ತಾರೆ ಅಂದರೆ ಹೆಂಡತಿಗೆ ಅಂದರೆ ಹುಡುಗಿಗೆ ಒಪ್ಪಿಗೆ ಆಗಿದೆ, ಅಂದರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಮೌನಕ್ಕೆ ಬೇರೆ ಉದಾಹರಣೆಯನ್ನು ಕೂಡ ಕೊಟ್ಟಿದ್ದಾರೆ ಪ್ರಭುಪಾದರು. ಯಾರು ಶ್ರವಣ ಮತ್ತು ಚಿಂತನೆ ಮತ್ತು ಧ್ಯಾನದಲ್ಲಿ ಚಟುವಟಿಕೆಗಳಲ್ಲಿ ಮೌನವೇ ತುಂಬ ಮುಖ್ಯ ಅಂತ ಹೇಳಿದ್ದಾರೆ. ನಂತರ ಕೊನೆಯದಾಗಿ ಜ್ಞಾನಿಗಳ ಜ್ಞಾನ ನಾನು ಅಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಪ್ರಭುಪಾದರು 7ನೇ ಅಧ್ಯಾಯದ ಐಹಿಕ ಪ್ರಕೃತಿ ಮತ್ತು ಆಧ್ಯಾತ್ಮಿಕ ಪ್ರಕೃತಿ ಎರಡರ ವ್ಯತ್ಯಾಸವನ್ನು ಯಾರು ತಿಳ್ಕೊಂಡಿರ್ತಾರೆ ಅದಕ್ಕೆ ಜ್ಞಾನ ಅಂತ ಇಲ್ಲಿ ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ದಮನ ಮಾಡುವ ಸಾಧನಗಳು. ಅಂದರೆ ದಮನ ಮಾಡಬೇಕಂದ್ರೆ ಕೆಲವು ಸಾರಿ ಹೇಳ್ತಾಯಿದ್ರು ಶಾಸ್ತ್ರ ಇಲ್ಲದೆ ಹೋದರೆ ಶಸ್ತ್ರ ಅಂತ ಹೇಳ್ತಾಯಿದ್ರು. ಮೊದಲು ಶಾಸ್ತ್ರದಿಂದ ಆತನಿಗೆ ಮನವರಿಕೆ ಆಗುವ ರೀತಿಯಲ್ಲಿ ನಾವು ಆತನ ತಪ್ಪನ್ನು ಅರಿವು ಆಗೋದಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಆದರೆ ಆತ ಅದನ್ನು ಒಪ್ಕೊಳ್ಳಿಲ್ಲ ಆದರೆ ನಾವು ದಂಡ ಮಾಡ್ತೀವಿ. ಅಂದರೆ ದಂಡ ಅಂದರೆ ಶಾಸ್ತ್ರದಿಂದ ನಂತರ ಶಸ್ತ್ರವನ್ನು ಉಪಯೋಗಿಸ್ತೀವಿ ಅಂತ ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಅದೇ ರೀತಿ ಇಲ್ಲಿ ಭಗವಂತ ದಮನ ಮಾಡುವ ಸಾಧನಗಳು ಹಲವು, ಬೇಕಾದಷ್ಟು ಸಾಧನಗಳಿದೆ. ದುಷ್ಕರ್ಮಿಗಳನ್ನು, ಅದರಲ್ಲೂ ಮುಖ್ಯವಾಗಿ ಯಾರು ಕೆಟ್ಟ ಕೆಲಸ ಮಾಡಿರ್ತಾರೆ ಅಂದರೆ ಏನು ಸರ್ಕಾರಕ್ಕೆ ವಿರೋಧವಾಗಿ, ಅಂದರೆ ಈ ಸರ್ಕಾರ ಏನನ್ನು ರೂಲ್ ಮಾಡಿರತ್ತೆ ಆ ರೂಲನ್ನು ಯಾರು ಬ್ರೇಕ್ ಮಾಡ್ತಾರೆ, ಅದರಲ್ಲೂ ಬೇಕಾದಷ್ಟು ಥರ ಇರುತ್ತೆ. ಕಳ್ತನ ಮಾಡೋರು ಇರ್ಬೋದು, ಮೋಸ ಮಾಡೋರು ಇರ್ಬೋದು, ಸುಳ್ಳು ಹೇಳೋರು ಇರ್ಬೋದು, ಡಕಾಯಿತಿ ಮಾಡೋರು ಇರ್ಬೋದು, ಹೀಗೆ ಬೇಕಾದಷ್ಟು ದುಷ್ಕರ್ಮಿಗಳನ್ನು ನಾವು ನೋಡಿದ್ದೀವಿ. ಅವರಿಗೆ ಕಾನೂನು ರೀತಿಯಲ್ಲಿ ಕೂಡ ವಿಧ ವಿಧವಾದ ಶಿಕ್ಷೆಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ನೋಡಿದ್ದೀವಿ. ಅದೇ ರೀತಿ ಕತ್ತರಿಸಿ ಹಾಕುವ ಸಾಧನಗಳು ತುಂಬ ಮುಖ್ಯವಾದವು ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ನಾವು ಇತ್ತೀಚಿನ ದಿನಗಳಲ್ಲಿ ಕೊಲೆ ಅಪರಾಧಗಳನ್ನು ನಾವು ಹೆಚ್ಚಿಗೆ ನೋಡ್ತಾ ಇದ್ದೀವಿ. ಕತ್ತನ್ನೇ ಕಟ್ ಮಾಡಿಬಿಡ್ತಾರೆ ಕೆಲವರು, ಕಟ್ ಮಾಡಿದ ಶರೀರನ ಕೂಡ ತೊಗೊಂಬರ್ತಾರೆ ಸ್ಟೇಷನ್ಗೆ. ಇದೆಲ್ಲ ಭಾಳ ವಿಚಿತ್ರವಾಗಿ ನಡೀತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ದ್ವೇಷಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಬಂದ್ಬಿಡ್ತಾ, ಸಣ್ಣ ಸಣ್ಣ ವಿಷಯಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದಾರಲ್ಲ ಜನರು, ಅವರಲ್ಲಿ ಸಹನೆನೇ ಸತ್ತೋಯ್ತಾ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಈಗ. ಯಾಕಂದರೆ ಕಲಿಯುಗದ ಲಕ್ಷಣನೇ ಹಾಗೆ, ಸಣ್ಣ ಸಣ್ಣ ವಿಷಯಕ್ಕೆ ದೊಡ್ಡ ಜಗಳ ಆಗತ್ತೆ. ಕಲಹ ಯುಗ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಕಲಿಯುಗದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ಇದೆಲ್ಲ ನಾವು ನೋಡಲೇಬೇಕಾಗತ್ತೆ. ಆದರೆ ಇದರಿಂದ ತಪ್ಪಿಸ್ಕೊಳ್ಳೋದು ಕೂಡ ಹೇಗೆ ಅಂತ ನಮಗೆ ಶಾಸ್ತ್ರದಲ್ಲಿ ಸಾಕಷ್ಟು ಪ್ರಮಾಣಗಳಿದೆ. ಆದರೆ ಸರ್ಕಾರ ಶಾಸ್ತ್ರದ ಆಶ್ರಯ ಪಡಿತಾ ಇಲ್ಲ, ಅದು ನಮಗೆ ದುಃಖಕರವಾದ ವಿಷಯ. ಆದರೆ ಇಲ್ಲಿ ದಮನ ಕೂಡ ನಾನು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಶಿಕ್ಷೆಯ ಸಾಧನ ಅದು ಕೃಷ್ಣನ ಪ್ರತಿನಿಧಿ. ಯಾಕಂದರೆ ಯಾರೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಬೇಕಾದದ್ದು ಕಾನೂನು ರೀತಿಯಲ್ಲಿ ಕೂಡ ಇದೆ. ಕಾನೂನಿನ ಚೌಕಟ್ಟಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅದನ್ನು ಕೂಡ ನಾವು ನೋಡಿದ್ದೀರಿ. ಏನು ಕೆಲವರು ಏನು ಪೆಟಿ ಕೇಸ್ ಅಂತ ಹೇಳ್ತಾರೆ, ಹಾಫ್ ಮರ್ಡರ್ ಅಂತ ಹೇಳ್ತಾರೆ, ಫುಲ್ ಮರ್ಡರ್ ಅಂತ ಹೇಳ್ತಾರೆ. ಹೀಗೆ ವಿಧ ವಿಧವಾದಂಥದ್ದು ಜೀವಾವಧಿ ಶಿಕ್ಷೆ ಅಂತ ಇರುತ್ತೆ. ಆತನಿಗೆ ತಕ್ಷಣ ಹ್ಯಾಂಗ್ ಮಾಡಬೇಕು, ಆತ ಒಬ್ಬರನ್ನು ಸಾಯಿಸಿದ್ದಾನೆ, ಅದಕ್ಕೋಸ್ಕರ ಅವನಿಗೆ ಪ್ರತಿಯಾಗಿ ಆತನು ಕೂಡ ಜೀವಿಸೋದಕ್ಕೆ ಅರ್ಹತೆ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಸಾಕಷ್ಟು ಉದಾಹರಣೆಗಳನ್ನು, ಶಿಕ್ಷೆಗಳನ್ನು ಪ್ರಕಟ ಮಾಡಿರೋದನ್ನು ನಾವು ಪತ್ರಿಕೆಗಳಲ್ಲಿ ನೋಡಿದ್ದೀವಿ. ಅದನ್ನು ಕೂಡ ಇಲ್ಲಿ ಕೃಷ್ಣ ಪ್ರತಿನಿಧಿ ಅಂತ ಹೇಳ್ತಾ ಇದ್ದಾನೆ. ನಂತರ ಕಾರ್ಯಕ್ಷೇತ್ರದಲ್ಲಿ ಅಂದರೆ ಯಾವ್ದಾದ್ರು ಕೆಲಸದಲ್ಲಿ ವಿಜಯವನ್ನು ಸಾಧಿಸಬೇಕಾದ್ರೆ ಜಯಶಾಲಿ ಅಂಶ ಏನಪ್ಪ ಅಂದರೆ ನೀತಿ. ನೀತಿವಂತ ಬಾಳಲೇಬೇಕು ಅಂತ ಕೂಡ ನಾವು ಹಾಡನ್ನು ಕೂಡ ಕೇಳಿದ್ದೀವಿ. ಅಂದರೆ ಯಾರು ನೀತಿಯಾಗಿ ಬಾಳ್ತಾರೆ ಅಂದರೆ ಸತ್ಯವನ್ನು ಹೇಳ್ಕೊಂಡು ಯಾರು ಬದುಕ್ತಾ ಇರ್ತಾರೆ. ಅದಕ್ಕೆ ನಮಗೆ ಉದಾಹರಣೆ ಯುಧಿಷ್ಠಿರ ಮಹಾರಾಜ ನಮಗೆ ಕಣ್ಮುಂದೆ ಬರ್ತಾರೆ. ಯಾಕಂದರೆ ಕೃಷ್ಣ ಕೂಡ ಹೇಳ್ತಾರೆ, ಅಶ್ವತ್ಥಾಮ ಸತ್ತೋಗಿದ್ದಾನೆ ಅಂತ ಹೇಳು ನಿಮ್ಮ ಗುರುಗಳಿಗೆ ದ್ರೋಣಾಚಾರ್ಯರಿಗೆ ಅಂತ ಹೇಳಿದಾಗ ಧರ್ಮರಾಜ ಯುಧಿಷ್ಠಿರ ಮಹಾರಾಜ ಏನು ಹೇಳ್ತಾನೆ, ನಾನು ಸತ್ಯ ಬಿಟ್ಟು ನಾನು ಯಾವತ್ತೂ ಇದುವರೆಗೂ ಸತ್ಯ ಬಿಟ್ಟು ನಾನು ಬೇರೆ ಸುಳ್ಳನ್ನು ಹೇಳಿಲ್ಲ ಅಂತ ವಾದ ಕೂಡ ಮಾಡ್ತಾನೆ. ಅದು ನೀತಿ ಅಂತ ಹೇಳ್ಬೋದು. ಅದು ಕೂಡ ಕೃಷ್ಣನ ಪ್ರತಿನಿಧಿ. ನಂತರ ಮೌನ. ಮೌನದ ಬಗ್ಗೆ ನಾವು ಸಾಕಷ್ಟು ಚರ್ಚೆ ಮಾಡ್ಬೋದು. ಯಾಕಂದರೆ ಕೆಲವರು ಏನನ್ನೂ ಮಾತಾಡೋದಿಲ್ಲ, ಆದರೆ ಅವರು ಮೌನವಾಗಿ ಬೇರೆ ಏನೋ ಚಿಂತನೆ ಮಾಡ್ತಾ ಇರ್ತಾರೆ, ಅದು ನಮ್ಗೆ ಅರ್ಥ ಆಗೋದಿಲ್ಲ. ಆದರೆ ನಾವು ತಿಳ್ಕೊಳ್ತೀವಿ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಅವ್ರು ಏನೂ ಉತ್ತರ ಕೊಡ್ತಾ ಇಲ್ಲ ಅಂತ ಕೂಡ ನಾವು ನಮ್ಮಲ್ಲೇ ನಾವು ನಮ್ಮ ಶ್ರೇಷ್ಠತನನ ನಾವು ವ್ಯಕ್ತಪಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಕೆಲವು ಸಾಧುಗಳು, ಕೆಲವು ದೊಡ್ಡ ದೊಡ್ಡ ವಿದ್ವಾಂಸರು ಮೌನವಾಗಿರ್ತಾರೆ. ಮೌನವಾಗಿ ಏನನ್ನ ಯೋಚನೆ ಮಾಡ್ತಾ ಇರ್ತಾರೆ, ಅದು ನಮ್ಗೆ ಅರ್ಥ ಆಗೋದಿಲ್ಲ. ಆ ಮೌನ ಕೂಡ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ, ಅದು ಕೂಡ ನಾನು ಅಂತ ಹೇಳೋ ರೀತಿಯಲ್ಲಿ ಇಲ್ಲಿ ಮೌನವೇ ತುಂಬ ಮುಖ್ಯ ಅಂತ ಹೇಳ್ತಾ ಇದ್ದಾನೆ. ಯಾಕಂದರೆ ಇದೆಲ್ಲ ಭಗವಂತನನ್ನು ಪ್ರತಿನಿಧಿಸತಕ್ಕಂಥ ಸೂಕ್ಷ್ಮ ವಿಚಾರಗಳು ಅಂತ ನಾವು ಗಮನಿಸಬೇಕು. ನಂತರ ಕೊನೆಯದಾಗಿ ಜ್ಞಾನದಲ್ಲಿ ಜ್ಞಾನ ನಾನು ಅಂದರೆ ಜ್ಞಾನಿಗಳ ಜ್ಞಾನ. ನಾವು ತಿಳ್ಕೊಂಡಾಗೆ ಅವರು ಸಾಕಷ್ಟು ವಿದ್ಯೆ ಪಡೆದಿದ್ದಾರೆ, ಪಾಶ್ಚಾತ್ಯ ದೇಶಗಳಲ್ಲಿ ಹೋಗಿ ಅವರು ವಿದ್ಯಾಭ್ಯಾಸ ಮಾಡ್ಕೊಂಬಂದಿದ್ದಾರೆ, double PhD, triple PhD ಅಂತೆಲ್ಲ ಹೇಳ್ತಾ ಇರ್ತೀವಿ. ಆದರೆ ಅದು ನಿಜವಾದ ಜ್ಞಾನ ಅಲ್ಲ. ಜ್ಞಾನ ಅಂದರೆ ನಮ್ಮ ಶರೀರ ಎಂಥದ್ದು, ನಾವಿರ್ತಕ್ಕಂಥ ಲೋಕ ಎಂಥದ್ದು, ನಾನು ಈ ಶರೀರದಲ್ಲಿ ಒಳಗಡೆ ಇರ್ತಕ್ಕಂಥ ವ್ಯಕ್ತಿ ಏನು, ಅದು ಯಾವ ರೀತಿ ವಸ್ತುವಿಂದ ಮಾಡಿದೆ, ಆಧ್ಯಾತ್ಮಿಕ ಅಂದರೆ ಏನು, ಐಹಿಕ ಅಂದರೆ ಏನು, ಈ ಪ್ರಪಂಚನ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿ ಯಾರು ಅಂದರೆ ನಾವು ತಿಳ್ಕೊಂಡಾಗೆ ನಾನು ಅಂದರೆ ಈ ಶರೀರ ಅಂತ ನಾವು ಅರ್ಥ ಮಾಡ್ಕೊಂಬಿಟ್ಟಿರ್ತೀವಿ. ಸಾಮಾನ್ಯವಾಗಿ 99% ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ ನಾನು ಅಂದರೆ ಈ ಶರೀರ, ನಾನು ಅಂದರೆ ಭಾರತೀಯ, ನಾನು ಅಂದರೆ ಪಾಶ್ಚಾತ್ಯದವನು, ಈ ರೀತಿಯಲ್ಲ ನನ್ನ ಭಾಷೆ, ನನ್ನ ಜಾತಿ, ಈ ರೀತಿ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಆದರೆ ಈ ಶರೀರದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅದು ಐಹಿಕ ಅಲ್ಲ, ಅದು ಆಧ್ಯಾತ್ಮಿಕ ಅಂತ ನಮಗೆ 2ನೇ ಅಧ್ಯಾಯದಲ್ಲಿ ಭಗವಂತ ಹೇಳಿದ್ದ. ನಂತರ 7ನೇ ಅಧ್ಯಾಯದಲ್ಲಿ ಅಪರ ಮತ್ತು ಪರಾಶಕ್ತಿಗಳ ಬಗ್ಗೆ ವಿಚಾರಣೆ ಮಾಡ್ದ, ಅಂದರೆ ಅದ್ರ ಬಗ್ಗೆ ವರ್ಣನೆ ಮಾಡ್ದ. ಅದು ಅರ್ಜುನನಿಗೆ ಅರ್ಥ ಆಗಿತ್ತು. ಅದೇ ವಿಷಯವನ್ನು ಇಲ್ಲಿ ಜ್ಞಾನಿಗಳ ಜ್ಞಾನ ಅಂದರೆ ಯಾರು ನಿಜವಾದ ಜ್ಞಾನಿಗಳಂದರೆ ಅವರಿಗೆ ಈ ಐಹಿಕ ಪ್ರಪಂಚ ಅಥವಾ ಐಹಿಕ ವಸ್ತು ಮತ್ತು ಆಧ್ಯಾತ್ಮಿಕ ವಸ್ತು ಈ ಎರಡರ ನಡುವೆ ವ್ಯತ್ಯಾಸ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಜ್ಞಾನಿ ಅಂತ ಹೇಳ್ಬೋದು ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಇದನ್ನು ನಾವು ಭಾಳ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ. ಇಲ್ಲಿ ಜ್ಞಾನಿಗಳ ಜ್ಞಾನ ನಾನು ಅಂದರೆ ಯಾರಲ್ಲಿ ಜ್ಞಾನ ಇದೆ ಅಂದರೆ ಅವರಿಗೆ ಈ ಎರಡರ ವ್ಯತ್ಯಾಸ.
ಅಂದರೆ ಐಹಿಕ ಶರೀರ, ನಂತರ ಆಧ್ಯಾತ್ಮಿಕ ವಸ್ತು, ಅಂದರೆ ಆತ್ಮದ ಬಗ್ಗೆ ಯಾರು ಸಂಪೂರ್ಣವಾಗಿ ತಿಳ್ಕೊಂಡಿರ್ತಾರೆ, ನಿಜವಾಗಲೂ ಅವರಿಗೆ ಜ್ಞಾನ ಇದೆ, ಅವರನ್ನು ನಾವು ಜ್ಞಾನಿಗಳಂತ ಹೇಳ್ಬೋದು ಅಂತ ಹೇಳ್ತಾ ನಾನು ಈ ಶ್ಲೋಕಕ್ಕೆ ಇಲ್ಲಿಗೆ ನಾನು ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.